ನಮಸ್ಕಾರ ಗೆಳೆಯರೇ, ಇವತ್ತಿನ ಹಾಟ್ ಸೀಟಲ್ಲಿ ಕೂತಿರೋರು ನಮ್ಮ ಜೊತೆಗೆ ಪ್ರೊಫೆಸರ್ ಗೋಪಾಲ್ ಅವರು. ಅವರೊಬ್ಬರು ರಿಟೈರ್ಡ್ ಪ್ರಿನ್ಸಿಪಾಲ್, ಅದರಲ್ಲೂ ಸೈನ್ಸ್ ಕಾಲೇಜಲ್ಲಿ ಕೆಲಸ ಮಾಡಿದಂಥವರು. ಅವರು ಇವತ್ತು ನಮ್ಮ ಜೊತೆಗೆ ಕೂತಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಕಾರಣ ಇಷ್ಟೇ, ಇವತ್ತು ಇನ್ನೇನು CET exam ಹತ್ರ ಬರ್ತಾ ಇದೆ. ನಮ್ಮ ಹಳ್ಳಿಗಾಡಿನ ಮಕ್ಕಳು ಸೈನ್ಸ್ ಓದಿರ್ತಾರೆ, ಅವರಿಗೆ CETಯಲ್ಲಿ ಯಾವ ರೀತಿ ನಾವು ಪ್ರಿಪ್ರೇಷನ್ ಆಗಬೇಕು ಅನ್ನೋದ್ರ ಬಗ್ಗೆ ಮತ್ತು ಅವರಿಗೆ ಧೈರ್ಯ ತುಂಬೋದು ಹೆಂಗೆ ಪ್ರಿಪ್ರೇಷನ್ನಲ್ಲಿ ಅಂದರೆ, ಬಹುತೇಕ ಶ್ರೀಮಂತರ ಮಕ್ಕಳು ಬೇರೆ ಬೇರೆ ಕಾಲೇಜುಗಳಲ್ಲಿ ಓದಿ ಮತ್ತು ಅವರು ಅಲ್ಲಿ CETಯಲ್ಲಿ ಕೋಚಿಂಗ್ ತಗೊಂಡಿರ್ತಾರೆ. ಆದರೆ ನಮ್ಮ ಉದ್ದೇಶ, ನಮ್ಮ ಬಿಸಿ ಸುದ್ದಿಯ ಉದ್ದೇಶ ಏನಂತೇಳಿದ್ರೆ, ನಮ್ಮ ಬಹುತೇಕ ಬಡ ಮಕ್ಕಳೇನಿದ್ದಾರೆ ಅವರು ಟ್ರೈನಿಂಗ್ ತಗೊಳ್ದಲ್ಲೇ ಇರ್ಬೋದು, ತಗೊಂಡೂ ಇರ್ಬೋದು. ಆದರೆ ಅವ್ರಿಗೆ ಅದೊಂಥರ ಬೂಸ್ಟಿಂಗ್ ನಾವು ಹೆಂಗೆ ಕೊಡ್ಬೋದು ಅಂದರೆ ಅವ್ರ ಹೆದರಿಕೆ ಇರುತ್ತೆ, ಸೊ ಹೆಂಗೆ ಏನು ಅಂತೇಳಿ. ಸೊ ಹಾಗಾಗಿ ಸರ್, ನಿಮ್ಮಲ್ಲಿ ನಮ್ಮದೊಂದು ಪ್ರಶ್ನೆ ಏನಂತೇಳಿದ್ರೆ, ಯಾವ ರೀತಿಯಾಗಿ ನಾವು ಮಕ್ಕಳನ್ನು CET ಒಳಗೆ ಎಷ್ಟು ನೀವು ಬರ್ತವೆ ಅಂದರೆ ಸೈನ್ಸ್ ಇದು ಬರ್ತವೆ, ಎಷ್ಟು ದಿನ ನಡೆಯುತ್ತದು, ಹೆಂಗೆ ನಾವು ಅದು ಎಷ್ಟು ಅವರ್ ಇರುತ್ತೆ, ಹೆಂಗೆ ನಾವು ಪ್ರಿಪ್ರೇಷನ್ಸ್ ಇರಬೇಕು.
ಹೇಳಿ ಸರ್. ರ್ಯಾಂಕಿಂಗ್ಸ್ ಬರುತ್ತೆ.
ಫಸ್ಟು ಅದು ನಾವೆಲ್ಲ ಓದ್ಬೇಕಾದ್ರೆ ಹೆಂಗಿತ್ತು ಅಂತೇಳಿದ್ರೆ, ಫಸ್ಟಲ್ಲಿ ಒಂದನೇ ಕ್ವಶನ್ಸ್ ಬರ್ತತೆ, ಎರಡನೇ ಕ್ವಶನ್ಸ್ ಬರ್ತತೆ, ಈ ಥರ ಇದ್ವು. ಹಾಗೇನೆ ಇನ್ನೂ ಒಂದೇನಂತ ಹೇಳಿದ್ರೆ, ಅದರ ರ್ಯಾಂಕಿಂಗ್ ಅಂತ ಇದೆ. ಈ ರ್ಯಾಂಕಿಂಗ್ ಬಗ್ಗೆ ನನಗೆ ಏನೂ ಗೊತ್ತಾಗೋದಿಲ್ಲ. ಸೊ ಅದ್ರ ಬಗ್ಗೆನೂ ತಾವು ಪೂರ್ತಿಯಾಗಿ ಹೇಳ್ಕೊಟ್ರೆ ನಮ್ಮ ಓದುಗರಿಗೂ ಮತ್ತು ನಮ್ಮ ಜೊತೆಗೆ ಏನು ಮಕ್ಕಳೇನಿದ್ದಾರೆ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಬಿಸಿ ಸುದ್ದಿ ಉದ್ದೇಶ ಸರ್.
ನಾನು ಹೇಳ್ತೀನಿ. ಓಕೆ ಸರ್, ಖಂಡಿತ. ಸೊ ಪ್ರಿಯ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ಈಗ ನೀವು ದ್ವಿತೀಯ PUC ಪರೀಕ್ಷೆಯನ್ನು ಬರೆದು ನಿನ್ನೆ ಇಲ್ಲ ಮೊನ್ನೆ ಫಲಿತಾಂಶ ಕೂಡ ಬಂದಿದೆ. ಇನ್ನು ಕೇವಲ ಇನ್ನೊಂದು ವಾರ, ಅಂದರೆ ಮುಂದಿನ ಇದೇ ತಿಂಗಳು 18 ಮತ್ತು 19ನೇ ತಾರೀಕಿನಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ನಡೆಸ್ತಕ್ಕಂತಹ ಕರ್ನಾಟಕ ಕಾಮನ್ ಎಂಟ್ರೆನ್ಸ್ ಟೆಸ್ಟ್, ಇದಕ್ಕೆ ನೀವು ತಯಾರಿ ನಡೆಸ್ತಾ ಇದ್ದೀರಿ. ಈ ತಯಾರಿ ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಕೆಲವು ಟಿಪ್ಸ್ಗಳನ್ನು ನಿಮಗೆ ಹೇಳ್ತೀನಿ ನಾನು. ನೀವು ಕರ್ನಾಟಕ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಇದಕ್ಕೆ ಫಸ್ಟ್ ಇಯರ್ PUC syllabus ಮತ್ತು second year PUC syllabus, especially physics, chemistry, mathematics ಮತ್ತು ಬಯಾಲಜಿ, ಈ ನಾಲ್ಕು ಸಬ್ಜೆಕ್ಟ್ಗಳನ್ನು ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಎಂಟೈರ್ ಸಿಲೆಬಸ್ಸನ್ನು ನೀವು ಓದಿದ್ದೀರಿ, ಪರೀಕ್ಷೆ ಬರೆದಿದ್ದೀರಿ.
ಆದರೆ ಈ ಕರ್ನಾಟಕ CET common entrance ಟೆಸ್ಟ್ಗೆ ಪ್ರಿಪೇರ್ ಆಗ್ತಕ್ಕಂಥದ್ದು ಮತ್ತು ಇಲ್ಲಿ ಕ್ವಶನ್ಸ್ಗಳನ್ನು ಕೇಳ್ತಕ್ಕಂಥ ಮೆಥಡ್ ಚೇಂಜ್ ಇರುತ್ತೆ. ನಾವು ಬೋರ್ಡ್ ಎಕ್ಸಾಮಿನೇಷನ್ ಅಂತಂದರೆ ಲೆಂತಿ ಆನ್ಸರ್ಸು, ಆಬ್ಜೆಕ್ಟಿವ್ ಟೈಪ್ ಇರಲ್ಲ, ಅಲ್ಲಿ ಡಿಸ್ಕ್ರಿಪ್ಟಿವ್ ಟೈಪ್ ಇರುತ್ತೆ. ಆದರೆ ಕರ್ನಾಟಕ ಎಂಟ್ರೆನ್ಸ್ ಟೆಸ್ಟ್ ಒಳಗಡೆ ಎಲ್ಲವೂ ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. ಒಂದು ಪ್ರಶ್ನೆಗೆ 4 ಉತ್ತರಗಳನ್ನು ಕೊಟ್ಟಿರ್ತಾರೆ. 4 ಉತ್ತರದಲ್ಲಿ ಒಂದು ಉತ್ತರವನ್ನು ನೀವು ಸೆಲೆಕ್ಟ್ ಮಾಡಿ ಮಾರ್ಕ್ ಮಾಡಬೇಕಷ್ಟೆ. ನಿಮಗೆ ಕೊಟ್ಟಿರ್ತಕ್ಕಂಥ OMR sheet ಒಳಗಡೆ ಆ ಉತ್ತರಕ್ಕೆ ABCDನೋ ಏನೋ ಬಿನೋ ಸಿನೋ ಅಂತಕ್ಕಂಥದ್ದನ್ನು ನೀವು ಬ್ಲಾಕ್ ಮಾಡಬೇಕು. ಸರಿ ಸರ್, ಈಗ ನಾವು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಒಳಗಡೆ ಯಾವ್ಯಾವುದನ್ನು ನಾವು ಫೋಕಸ್ ಮಾಡಬೇಕು ಅಂತಂದರೆ, ನೀವು if you are really interest to go for engineering field, BE ಮತ್ತು BTech ಈ ಥರದ ಕೋರ್ಸ್ಗಳಿಗೆ ಹೋಗಬೇಕಪ್ಪ ಅಂತಂದರೆ ನೀವು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಇವುಗಳಿಗೆ ಹೆಚ್ಚು ಒತ್ತನ್ನು ಕೊಡಬೇಕು. ಸರ್, ನಾನು ಅಗ್ರಿಕಲ್ಚರ್ ಸೈನ್ಸ್ಗೆ ಹೋಗ್ತೀನಿ, ವೆಟರ್ನರಿ ಸೈನ್ಸ್ಗೆ ಹೋಗ್ತೀನಿ, ಫಾರೆಸ್ಟ್ರಿ ಸೈನ್ಸ್ಗೆ ಹೋಗ್ತೀನಿ, ಫಿಶರಿ ಸೈನ್ಸ್ಗೆ ಹೋಗ್ತೀನಿ, ಫಾರ್ಮಸಿಗೆ ಹೋಗ್ತೀನಿ, ಸಾಕಷ್ಟು ಅವಕಾಶಗಳಿದಾವೆ. ಸೊ ಇಂಥ ಹೋಗ್ತೀನಿ ಅಂತಂದರೆ ನೀವು ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿ ಇದಕ್ಕೆ ನೀವು ಹೆಚ್ಚು ಒತ್ತು ಕೊಡಬೇಕು. ಸೊ ಇಲ್ಲಿ CET ಒಳಗಡೆ ಫಿಸಿಕ್ಸು ಮತ್ತು ಕೆಮಿಸ್ಟ್ರಿ ಮತ್ತು ಮ್ಯಾಥಮೆಟಿಕ್ಸ್ ಮತ್ತು ಬಯಾಲಜಿ ಸಪ್ರೇಟ್ ಪೇಪರ್ಗಳಿರ್ತವೆ. ಅಂದರೆ 60 ಕ್ವಶನ್ಸ್ ಇರುತ್ತೆ, ನಿಮಗೆ 80 ನಿಮಿಷ ಟೈಮ್ ಇರುತ್ತೆ. ಮೊದಲೆಲ್ಲ 60 ನಿಮಿಷ ಇತ್ತು, ಈಗ ಒಂದು 20 ನಿಮಿಷ ಜಾಸ್ತಿ ಮಾಡಿದ್ದಾರೆ, 80 ನಿಮಿಷ ಟೈಮ್ ಇರುತ್ತೆ. ಫಿಸಿಕ್ಸ್ ಪೇಪರ್ ಆಗಿದ ತಕ್ಷಣವೇ ಸುಮಾರು 2 ಗಂಟೆ ಗ್ಯಾಪ್ ಬಿಟ್ಟು ಮತ್ತೆ ಮಧ್ಯಾಹ್ನ ನಿಮಗೆ ಕೆಮಿಸ್ಟ್ರಿ ಪೇಪರ್ ಮಾಡ್ತಾರೆ. ಅಲ್ಲೂ ಅಷ್ಟೇ 60 ಪ್ರಶ್ನೆಗಳಿರುತ್ತೆ, 80 ನಿಮಿಷ ಇರುತ್ತೆ. ನೆಕ್ಸ್ಟ್ ಡೇ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ಬಯಾಲಜಿ ಇರುತ್ತೆ. ಸೊ ಹೀಗೆ ನೀವು 2 ದಿನದಲ್ಲಿ 4 ಪೇಪರ್ಗಳನ್ನು ಬರೀಬೇಕು. ಆಯಿತು ಸರ್, ಇದಕ್ಕೆ ನಾವು ಹೆಂಗೆ ಪ್ರಿಪೇರ್ ಆಗಬೇಕು ಅಂತ ಪ್ರಶ್ನೆ ಬಂದರೆ, ಭಾಳ ಇಂಪಾರ್ಟೆಂಟ್ ನೀವು ನೋಡ್ಕೋಬೇಕಾಗಿರೋದೇನು ಅಂತಂದರೆ NCERT text ಬುಕ್ಗಳು. ಇದನ್ನು ಬಿಟ್ಟು ಒಂದು ಪ್ರಶ್ನೆಯೂ ಕೂಡ ಹೊರಗೆ ಬರಬಾರ್ದು ಅಂತಕ್ಕಂಥದ್ದು ಗೌರ್ಮೆಂಟು ಆರ್ಡರ್ ಮಾಡಿದೆ, ಕೋರ್ಟ್ ಕೂಡ ಆರ್ಡರ್ ಮಾಡಿಬಿಟ್ಟಿದೆ.
ಹಾಂ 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 ಹಾಂ
ಒಂದೇ ಒಂದು ಪ್ರಶ್ನೆಯನ್ನು ಕೂಡ NCERT ಸಿಲೆಬಸ್ಸನ್ನು ಬಿಟ್ಟು ಹೊರಗಡೆಯಿಂದ ಕೇಳಬಾರ್ದು.
ಹ್ಞೂ ಹ್ಞೂ
ಹಾಗಾಗಿ ಕ್ವಶನ್ ಪೇಪರ್ಸ್ ಸೆಟ್ಟರ್ಸ್ಗಳಿಗೆ ಸರ್ಕಾರ ಒಂದು ಆದೇಶವನ್ನೇ ಹೇಳ್ಬಿಟ್ಟಿರುತ್ತೆ, ನೀವು ಒಂದು ಪ್ರಶ್ನೆಯನ್ನು ಕೂಡ NCERT ಸಿಲೆಬಸ್ಸಿಂದ ಹೊರಗಡೆ ಕೇಳಂಗಿಲ್ಲ.
ನಿಗದಿ ಮಾಡಿದೆ. ಹ್ಞೂ ಹ್ಞೂ
ಇದು ನೀಟ್ ಕೂಡ ಇದೆ sir.
ಹಾಂ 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 ಹಾಂ
All India level NEET ಅಂತ ಏನು ಕರಿತೀವಿ, National Eligibility cum Entrance Test. ನೀವು ಡಾಕ್ಟರ್ ಆಗಬೇಕಪ್ಪ ಅಂತಂದರೆ MBBS ಅಥವಾ BDS ಡಾಕ್ಟರ್ ಆಗಬೇಕು ಅಂತಂದರೆ ಆ ಪರೀಕ್ಷೆಯನ್ನು ಬರೀಬೇಕು ಆಲ್ ಇಂಡಿಯಾ ಲೆವೆಲ್ಲು.
ಹ್ಞೂ ಲೆವೆಲಲ್ಲಿ. ಹ್ಞೂ ಹ್ಞೂ
ಅಲ್ಲೂ ಕೂಡ ಈ NCERT ಸಿಲೆಬಸ್ಸನ್ನು ಬಿಟ್ಟು ಒಂದು ಪ್ರಶ್ನೆಯನ್ನು ಹೊರಗಡೆ ಕೇಳಂಗಿಲ್ಲ ಅಂತಂದೇಳಿ ಆರ್ಡರ್ ಆಗಿದೆ.
ಹ್ಞೂ ಹ್ಞೂ ಈಗ ನನಗೆ ನೀವು ಹೇಳ್ತಿರೋದು ನೋಡ್ತಾ ಇದ್ದರೆ ಫಸ್ಟು ನೀವು ಒಂದು ಹೇಳ್ಬಿಟ್ರಿ, ಅಂದರೆ ನೀವು ಯಾವುದನ್ನು ತೆಗೆದುಕೊಳ್ಬೇಕು ಅಂತ ಅಂದ್ಕೊಳ್ತೀರೋ ಅದ್ರ ಬಗ್ಗೆ ಫಸ್ಟು ಫೋಕಸ್ ಮಾಡಿ
ಫೋಕಸ್ ಮಾಡಬೇಕು ಅಂತ ಅಂದರೆ.
ಈ ನಮ್ಮಲ್ಲಿ ನಿಮಗೆ ಒಂದು ನಂದು ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಭಾಳಷ್ಟು ಜನ ಸ್ಟೂಡೆಂಟ್ಸ್ ಏನು ಸೆಕೆಂಡ್ ಇಯರ್ PUC ಆದಮೇಲೆ ಏನು CET ಬರಲಿ, ಅದು ಎಷ್ಟು ಬರುತ್ತಂತ ನೋಡ್ಕೊಂಡು ಆಮೇಲೆ ತೀರ್ಮಾನ ಮಾಡ್ತೀನಿ ಅನ್ನೋರು ಇದ್ದಾರೆ.
ಹೌದು.
ಅಂದರೆ ಬಹುತೇಕ ಅದೇ ಥರ ಇರೋದು. ಅಂದರೆ ಯಾವುದು ಫಸ್ಟ್ ಪ್ರಿಫರೆನ್ಸು ಸೆಕೆಂಡ್ ಪ್ರಿಫರೆನ್ಸ್ ಅಂತ ಏನು ಇಲ್ಲ ಅವರಿಗೆ. ಫಸ್ಟ್ ನಾನು ಇಂಜಿನಿಯರ ಸಿಕ್ಕರೆ ಹೋಗ್ತೀನಿ ಅಂತಾರೆ. ಅಂದರೆ ನೀವು ಒಂದು ಭಾಳ ಅದ್ಭುತವಾದಂಥ ಪ್ರಶ್ನೆ ಮತ್ತು ಉತ್ತರನ ಹೇಳಿದ್ದೇನೆ ಅಂತ ಹೇಳಿದ್ರೆ, ಫಸ್ಟ್ ನೀವು ಯಾವುದಕ್ಕೆ ಪ್ರಿಪೇರ್ ಆಗಬೇಕು ಅನ್ನೋದು,
ಪ್ರಿಪೇರ್ ಆಗಬೇಕು, ನೀವು ಸೆಲೆಕ್ಟ್ ಮಾಡಬೇಕು, ಜಾಸ್ತಿ ಫೋಕಸ್ ಮಾಡಿ.
ಅದಕ್ಕೆ ಜಾಸ್ತಿ ಫೋಕಸ್ ಕೊಡ್ರಿ, ಅದಕ್ಕೆ ಜಾಸ್ತಿ ಓದಿ ಅಂತ.
ಹೌದು,
ಇದು ಭಾಳ ಒಳ್ಳೆಯ ಉತ್ತರ ಸರ್.
ನೀವು ಇಂಜಿನಿಯರ್ ಆಗಬೇಕು, BTechಗೆ ಹೋಗಬೇಕು ಅಂತಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ಗೆ ಫೋಕಸ್ ಮಾಡಬೇಕು. ಇಲ್ಲ ನಾನು ವೆಟರ್ನರಿ ಸೈನ್ಸ್ ಮಾಡ್ತೀನಿ, MBBS ಮಾಡ್ತೀನಿ, BDS ಮಾಡ್ತೀನಿ, ಫಾರ್ಮಸಿ ಮಾಡ್ತೀನಿ, BSc nursing ಮಾಡ್ತೀನಿ, ದೊಡ್ಡ ಫೀಲ್ಡ್ ಅದು ಕೂಡ.
ಹ್ಞೂ
ಆ ದೊಡ್ಡ ಫೀಲ್ಡ್ಗೂ ಕೂಡ ಹೋಗ್ಬೇಕಪ್ಪ ಅಂತಂದರೆ ನೀವು ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿ ಫೋಕಸ್ ಮಾಡಬೇಕು. ಇನ್ನು ಕರ್ನಾಟಕ CET ಅಂತ ಪ್ರಶ್ನೆ ಬಂದರೆ ನಿಮಗೆ ಹೆಚ್ಚಿನ ಪ್ರಶ್ನೆಗಳು, ಮ್ಯಾಕ್ಸಿಮಮ್ ನಂಬರ್ ಆಫ್ ಕ್ವಶನ್ಸ್ಗಳು ಸೆಕೆಂಡ್ ಇಯರ್ PUCಯಿಂದನೇ ಬರ್ತವೆ, ಗಮನದಲ್ಲಿಟ್ಕೊಂಡಿರಿ.
ಹ್ಞೂ ಹ್ಞೂ
60 ಪ್ರಶ್ನೆಗಳಲ್ಲಿ ಇದುವರೆಗೂ ನಾವು ನೋಡಿರ್ತಕ್ಕಂಥ ಒಂದು ಫಿಸಿಕ್ಸ್ 60 ಪ್ರಶ್ನೆಗಳಿದ್ದಾವೆ ಅಂತಂದರೆ 20 ಪ್ರಶ್ನೆಗಳು ಫಸ್ಟ್ ಇಯರಿಂದ 40 ಪ್ರಶ್ನೆಗಳು ಸೆಕೆಂಡ್ ಇಯರಿಂದ ಕೇಳ್ತಾ ಇದ್ದಾರೆ.
ಓ ಹೋ ಹೋ, ಅಲ್ಲಿಗೆ 60 ಆಯಿತು.
20 ಫಸ್ಟ್ ಇಯರ್ PUC, 40 second year PUC ಸಿಲೆಬಸ್ಸಿಂದ ಕ್ವಶನ್ಸ್ಗಳನ್ನು frame ಮಾಡ್ತಾ ಇದ್ದಾರೆ. ಈಗ
ಬಹುಶಃ ಅವರು ಓದಿರೋದೇ ಅರ್ಧ ಬಂದಿದೆ ಅಂತ, ಓದಿರೋದೇ 60% ಅಲ್ಲಿ ಬಂದೋಯ್ತು.
ಓದಿರೋದೇ ಪೂರಾ ಓದಿರ್ತಾರೆ. ಫಸ್ಟ್ ಇಯರ್ PUC ಓದಿರ್ತಾರೆ, ಸೆಕೆಂಡ್ PUC syllabus ಓದಿರ್ತಾರೆ. ಆದರೆ ಹೆಚ್ಚು ಒತ್ತು ಕೊಡೋದು ಸೆಕೆಂಡ್ ಇಯರ್ PUCಗೆ.
ಹ್ಞೂ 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 ಹ್ಞೂ
ಭಾಳಷ್ಟು ಗಮನ ಕೊಡಬೇಕಾಗಿರೋದು ನೀವೇನು ಅಂತಂದರೆ ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮ ಹತ್ರ NCERT exemplar book ಅಂತ ಒಂದಿದೆ. NCERT text book ಜೊತೆಗೆ ಕರ್ನಾಟಕ ಗೌರ್ಮೆಂಟೇ ರಿಲೀಸ್ ಮಾಡಿರ್ತಕ್ಕಂಥ NCERT exemplars ಅಂತ ಇದೆ.
ಹಾಂ ಹಾಂ
ಟೆಕ್ಸ್ಟ್ ಬುಕ್ಕು ಇದಕ್ಕಾಯಿತು, ನಾವು ಬೋರ್ಡ್ ಎಕ್ಸಾಮ್ಗೆ ಓದ್ತೀವಿ, ಅದಾಯಿತು ಸರ್, ಟೆಕ್ಸ್ಟ್ ಬುಕ್ಕನ್ನು ಚೆನ್ನಾಗಿ ಓದಿರಬೇಕು. ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಂತಲೇ ಇನ್ನೊಂದು ಪುಸ್ತಕ ಇಟ್ಟಿದ್ದಾರೆ, NCERT exemplars ಅಂತ. ಆ NCERT exemplar ಇರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೂ ನೀವೇನಾದರೂ ಉತ್ತರಗಳನ್ನು ಮಾಡಿಟ್ಕೊಂಡ್ರೆ ಅದರಿಂದ ಸುಮಾರು ಪ್ರಶ್ನೆಗಳು, ನೇರ ನೇರ ಪ್ರಶ್ನೆಗಳು ಪರೀಕ್ಷೆ ಬಂದಿರ್ತವೆ.
ಹ್ಞೂ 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 ಹ್ಞೂ
ಇದು ಒಂದು ನೀವು ಗಮನದಲ್ಲಿ ಇಟ್ಕೊಬೇಕಾಗಿರ್ತಕ್ಕಂಥ ಅಂಶ. ಇನ್ನು ಭಾಳಷ್ಟು ನೀವು ತಯಾರಿ ಮಾಡಬೇಕಪ್ಪ ಅಂತಂದರೆ ಭಾಳ ಈಸಿ ಅಂತಂದರೆ ಪ್ರೀವಿಯಸ್ ಇಯರ್, ಕಳೆದ 5 ರಿಂದ 6 ವರ್ಷದ ಪ್ರಶ್ನೆ ಪತ್ರಿಕೆಗಳು ಎಲ್ಲ ವೆಬ್ಸೈಟಲ್ಲೂ ಸಿಗುತ್ತೆ.
ಹ್ಞೂ ಹ್ಞೂ
ಕರ್ನಾಟಕ CET ವೆಬ್ಸೈಟಲ್ಲೂ ಪ್ರೀ ಡೌನ್ಲೋಡ್ಗೆ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಯಾವ ಒಂದು ರೂಪಾಯಿನೂ ಕೂಡ ಅವಶ್ಯಕತೆ ಇಲ್ಲ. ಡೌನ್ಲೋಡ್ ಅಂತ ಕೊಟ್ಟರೆ ಕ್ವಶನ್ ಪೇಪರು ಡೌನ್ಲೋಡ್ ಆಗ್ತವೆ.
ಬರುತ್ತೆ.
ಆ 5 ರಿಂದ 6 ಪ್ರಶ್ನೆ ಪತ್ರಿಕೆಗಳನ್ನು ನೀವು ಸಾಲ್ವ್ ಮಾಡಬೇಕು.
ಅಲ್ಲಿ ಕಾನ್ಫಿಡೆನ್ಸ್ ಬರುತ್ತೆ.
ಅಲ್ಲಿಗೇನು ಸರ್ ನಮಗೆ ಅಂತಂದರೆ ಯಾವ ಚಾಪ್ಟರ್ ಮೇಲೆ ಹೆಚ್ಚು ವೆಯ್ಟೇಜ್ ಇದೆ, ಹೆಚ್ಚು ಪ್ರಶ್ನೆಗಳು ಯಾವ ಚಾಪ್ಟರ್ ಮೇಲೆ ಯಾವ ಕಾನ್ಸೆಪ್ಟ್ ಮೇಲೆ ಕೇಳ್ತಾ ಇದ್ದಾರೆ ಅಂತ ಕೂಡ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಪರ್ಟಿಕ್ಯುಲರ್ ಚಾಪ್ಟರ್ ಒಳಗಡೆ ಯಾವ ಕಾನ್ಸೆಪ್ಟ್ ಮೇಲೆ ಹೆಚ್ಚು ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಕೇಳ್ತಾ ಇದ್ದಾರೆ ಅಂತಲೂ ಕೂಡ ಗೊತ್ತಾಗ್ಬಿಡುತ್ತೆ.
ಕರೆಕ್ಟ್, ಗೊತ್ತಾಯ್ತು, ಗೊತ್ತಾಗುತ್ತೆ
ಹಾಗಾಗಿ ಆ ಚಾಪ್ಟರ್ಗಳಿಗೆ ಆ ಕಾನ್ಸೆಪ್ಟ್ಗಳಿಗೆ ನೀವು ಹೆಚ್ಚು ಒತ್ತು ಕೊಟ್ಟರೆ ಖಂಡಿತ ಸಕ್ಸಸ್ ಆಗ್ತೀರಿ CET ಒಳಗೆ.
CET ಒಳಗೆ. ಸೊ ಇನ್ನೊಂದು ಪ್ರಶ್ನೆ ಸರ್ ನನಗೆ, ನೀವು ಪ್ರಿನ್ಸಿಪಾಲ್ ಆಗಿದ್ದರು, ಅದರಲ್ಲೂ ಸೈನ್ಸ್ ಕಾಲೇಜಲ್ಲಿದ್ದರು.
ಹೇಳಿ ಸರ್.
ಭಾಳಷ್ಟು ಜನ CET ಒಳಗೆ ಏನು ಬರ್ದಲ್ಲೇ ಇರ್ಬೋದು. ಆದರೆ ನನ್ನದು ಇನ್ನೊಂದು ಮತ್ತು ಕಾಳಜಿ ಕಳಕಳಿ ಏನಂತ ಹೇಳಿದರೆ, CET ಓದಿದ ತಕ್ಷಣ ಏನು ಭಾರಿ ದೊಡ್ಡ ಅಂದರೆ ಜಾಬ್ ಓರಿಯೆಂಟೇಷನ್ಗೆ ಈಗ ನೋಡ್ತಾ ಇರೋದು.
ಹೌದೌದು ಹೌದು.
ಸೊ ಬರೀ ಸೈನ್ಸು ಓದ್ಬೋದು ಅಲ್ವಾ? ಸೈನ್ಸನ್ನು ಓದಿದ್ರೂ ಏನಾದರೂ ಆಗ್ಬೋದಲ್ವೇ?
ಅಂದರೆ ನೀವು ಕೇಳ್ತಾ ಇರೋದು ಸೈನ್ಸ್ ಓದಿದ್ದಾರೆ, 2 ವರ್ಷ ಸೈನ್ಸೇ PUC ಸೈನ್ಸೇ ಓದಿದ್ದಾರೆ, ಡಿಗ್ರಿ.
PUC science ಓದಿದ್ರು, ಡಿಗ್ರಿ. ಹ್ಞೂ
ಬೈ ಚಾನ್ಸ್ ನಿಮಗೆ CET ಒಳಗಡೆ ರ್ಯಾಂಕಿಂಗ್ ಬರಲಿಲ್ಲ ಅಂತಂದರೆ, ಈಗ ರ್ಯಾಂಕ್ ಬರಬೇಕಪ್ಪ, ಹೈಯೆಸ್ಟ್ ರ್ಯಾಂಕ್ ಬರಬೇಕಪ್ಪ ಅಂತಂದರೆ ಇಲ್ಲೇನು ಮಾಡ್ತಾರೆ, CET ಒಳಗಡೆ 50% ನಿಮ್ಮ ಬೋರ್ಡಲ್ಲಿ ರಿಸಲ್ಟ್ ಬಂದಿದೆಯಲ್ಲ ಅದು, ಮತ್ತು 50% ನೀವು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಒಳಗೆ ತೆಗೆದಿರ್ತಕ್ಕಂಥ ಸ್ಕೋರು, ಇದನ್ನು ಕ್ಲಬ್ ಮಾಡಿ ನಮ್ಮ ರ್ಯಾಂಕಿಂಗ್ ಅನೌನ್ಸ್ ಮಾಡ್ತಾರೆ.
ಹ್ಞೂ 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 ಹಾಂ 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 ಹ್ಞೂ
ಒಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು 300 ಮಾರ್ಕ್ಸು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ಗೆ 300 ಮಾರ್ಕಲ್ಲಿ ನೀವು ಪರೀಕ್ಷೆ ಬರೆದಿದ್ದೀರಿ, 300ಕ್ಕೆ 300 ಸ್ಕೋರ್ ಮಾಡಿದಿರಿ ಅಂತ ಅಂದ್ಕೊಳ್ಳೋಣ.
ಹ್ಞೂ ಹ್ಞೂ
ನೆಕ್ಸ್ಟು CET ಒಳಗಡೆ ನೀವು 60 60 60, ಫಿಸಿಕ್ಸ್ 60, ಕೆಮಿಸ್ಟ್ರಿ 60, ಬಯಾಲಜಿ 60, 180 ಮಾರ್ಕ್ಸು.
ಹ್ಞೂ
180ಕ್ಕೆ ನೀವು 178 ಸ್ಕೋರ್ ಮಾಡಿದಿರಿ ಅಂತ ಅಂದ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಆಗ ನಿಮ್ಮದು ರ್ಯಾಂಕು ನಂಬರ್ 1 ಇರುತ್ತೆ, ಆಲ್ಮೋಸ್ಟ್ ನಂಬರ್ 1 ರ್ಯಾಂಕ್ ಇರುತ್ತೆ ನಿಮಗೆ.
ಹಾಂ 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 ಹ್ಞೂ ಹ್ಞೂ
ಈ ಥರ ನಿಮ್ಮ ಸ್ಕೋರ್ ಏನಿದೆಯೋ PUC ಒಳಗಡೆ 3 ಸಬ್ಜೆಕ್ಟ್ ಒಳಗೆ ಏನು ಸ್ಕೋರ್ ಮಾಡಿದ್ದೀರೋ ಅದರ 50%, CET ಒಳಗಡೆ ಸ್ಕೋರ್ ಮಾಡ್ತಕ್ಕಂಥದ್ದನ್ನು 50% ಕ್ಲಬ್ ಮಾಡಿ ರ್ಯಾಂಕನ್ನು ಅನೌನ್ಸ್ ಮಾಡ್ತಾ ಹೋಗ್ತಾರೆ.
ಹಾಂ ಹಾಂ ಹಾಂ
ಸೊ ನಮಗೆ ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಗಬೇಕಪ್ಪ ಅಂತಂದರೆ, ಇಂಜಿನಿಯರಿಂಗ್ ನಾನು ಟಾಪ್ ಕಾಲೇಜ್ ಒಳಗೆ ಸೀಟ್ ಸಿಗಬೇಕಪ್ಪ, ಪ್ಲೇಸ್ಮೆಂಟ್ಸ್ ಗ್ಯಾರಂಟಿ ಇರುತ್ತೆ ನನಗೆ, ಅಲ್ಲಿ 4ನೇ ವರ್ಷದ BE ಮುಗಿದ ತಕ್ಷಣ ಅಲ್ಲೇ ಕ್ಯಾಂಪಸ್ ಇಂಟರ್ವ್ಯೂ ಆಗಿಬಿಡುತ್ತೆ, ಲಕ್ಷ ಲಕ್ಷಗಟ್ಟಲೆ ಸಂಬಳ ನೋಡಿದ್ವಿ ಪೇಪರ್ಗಳಲ್ಲಿ ನಾವು.
ಹ್ಞೂ ಹ್ಞೂ ಕ್ಯಾಂಪಸ್. ಹ್ಞೂ ಹ್ಞೂ ಅದೇ ಅದೇ ಅದೇ
ಸರ್ ನಾವು ಆ ಥರ ತೊಗೋಬೇಕಪ್ಪ ಅಂದರೆ ಏನು ಮಾಡಬೇಕು, ಮಿನಿಮಮ್ ನಮ್ಮ ರ್ಯಾಂಕಿಂಗು 2000ದೊಳಗಿರಬೇಕು.
2000ದ ಒಳಗೆ ರ್ಯಾಂಕಿಂಗ್ ಇದ್ದರೆ
ರ್ಯಾಂಕಿಂಗ್ ಇದ್ದರೆ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಸೀಟ್ ಸಿಗತ್ತೆ.
ಸೀಟ್ ಸಿಗುತ್ತೆ. ಹ್ಞೂ ಹ್ಞೂ
ಅದರಲ್ಲೂ ಹೆಚ್ಚು ಡಿಮ್ಯಾಂಡ್ ಇರ್ತಕ್ಕಂಥ ಕಂಪ್ಯೂಟರ್ ಸೈನ್ಸ್, ಈಗೇನು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಇದೆಯೋ ಅದು ನಿಮಗೆ ಸಿಗಬೇಕು ಅಂತಂದರೆ ಖಂಡಿತ ನೀವು 2000ದೊಳಗೆ ರ್ಯಾಂಕಿಂಗ್ ಇರಬೇಕು.
ಇರಬೇಕು. ಹ್ಞೂ ಹ್ಞೂ
ಅದಕ್ಕೆ ಪ್ರಯತ್ನ ಮಾಡಬೇಕು ಅಂದರೆ ಇಷ್ಟೇ, ಇನ್ನೇನು ಇಲ್ಲ. NCERT exemplar ಪುಸ್ತಕಗಳನ್ನು, NCERT text ಬುಕ್ಕನ್ನು, ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸು, ಆಮೇಲೆ ಮಾಕ್ ಟೆಸ್ಟ್ಗಳನ್ನು ಮಾಡಿದ್ದಾರೆ.
ಹ್ಞೂ
ಇದೇ ಕರ್ನಾಟಕ CET authority ಅವರೇನೆ, KE ಅವರೇ ಮಾಕ್ ಟೆಸ್ಟ್ಗಳನ್ನು ಮಾಡಿದ್ದಾರೆ.
ಹ್ಞೂ ಸರ್.
ಆ ಮಾಕ್ ಟೆಸ್ಟ್ ಪೇಪರ್ಸ್ಗಳು ಕೂಡ ಡೌನ್ಲೋಡಿ ಬಿಟ್ಟಿದ್ದಾರೆ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ಆ ಮಾಕ್ ಟೆಸ್ಟ್ ಪೇಪರ್ಗಳನ್ನು ಕೂಡ ಡೌನ್ಲೋಡ್ ಮಾಡಿಕೊಂಡು ಇವರು ಅವುಗಳನ್ನೆಲ್ಲ ನೀವು ರೆಡಿ ಆಗಿಬಿಟ್ರೆ ಖಂಡಿತ ರ್ಯಾಂಕಿಂಗ್ ಚೆನ್ನಾಗಿ ಬರುತ್ತೆ. ಈಗ ನಿಮ್ಮ ಪ್ರಶ್ನೆ ಬರ್ತೀನಿ ಸರ್.
ಹ್ಞೂ
ಸರ್, ಈಗ ನಾವು ಇಂಜಿನಿಯರಿಂಗಲ್ಲಿ ಅಷ್ಟು ಆಗಲಿಲ್ಲ, ರ್ಯಾಂಕಿಂಗ್ ಆಗಲಿಲ್ಲ ನನಗೆ.
ಬಾಗಲಿಲ್ಲ.
ಖಂಡಿತ ನಿಮ್ಮ ದಾರಿ ಏನು ಮುಚ್ಚಿಲ್ಲ.
ಹ್ಞೂ ಹಾಂ ಅದೇ ಹಾಂ
ಹೈಯರ್ ಎಜುಕೇಷನ್ಗೆ ನಿಮಗೆ ಸಾಕಷ್ಟು ಅವಕಾಶಗಳಿದ್ದಾವೆ ಇನ್ನು.
ಹ್ಞೂ
ಹೈಯರ್ ಎಜುಕೇಷನ್ ಅಂತಂದರೆ ನೀವು ಡಿಗ್ರಿ ಸೇರ್ಬೋದು.
ಹ್ಞೂ
ಡಿಗ್ರಿ ಒಳಗಡೆ ನೀವು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಡಿಗ್ರಿ ಮಾಡ್ಬೋದು, PCML ಮಾಡ್ಬೋದು, PCBಲ್ ಮಾಡ್ಬೋದು.
ಹ್ಞೂ
ಸೊ ಇಲ್ಲೂ ನಿಮಗೆ ವೈಡ್ ರೇಂಜಸ್ ಇದಾವೆ. ಅದಾಗಿದ ತಕ್ಷಣ ನೀವು B.Ed ಮಾಡ್ತೀರಿ, ಇಲ್ಲ ಮಾಸ್ಟರ್ ಡಿಗ್ರಿ ಮಾಡ್ತೀರಿ.
ಹ್ಞೂ ಮೇಷ್ಟ್ರಾಗಬೇಕು.
ಸೊ ಇವತ್ತು B.Ed ಮಾಡಿದರಂತೂ ಯಾರೂ ಒಬ್ಬರು ಮನೇಲಿ ಖಾಲಿ ಇಲ್ಲ.
ಅದರಲ್ಲಿ ಎಕ್ಸ್ಪೆಷಲಿ ಸೈನ್ಸ್ ಮಾಡಿದವ್ರನ್ನ ಅದೇ
ಎಸ್ಪೆಷಲಿ ಸೈನ್ಸ್. ಸೈನ್ಸ್ ಮಾಡಿದವರಂತೂ ಎಲ್ಲೋ ಒಂದು ಕಡೆ ಪ್ರೈವೇಟ್ ಶಾಲೆಯಲ್ಲೋ ಅಥವಾ ಎಲ್ಲೋ ಅವ್ರ ಬೀದಿ ಒಳಗೆ ಒಂದು 10 ಜನಕ್ಕೆ ಪಾಠ ಮಾಡಿಯೋ ಜೀವನ ಮಾಡ್ಬೋದು.
ಎಲ್ಲೋ ಪಾಠ ಮಾಡಿದ್ರೂ ದುಡ್ಡು ಬಂದೋಗುತ್ತೆ ಅವ್ರಿಗೆ.
ಸೊ ಹಾಗಾಗಿ ಇದರ ಬಗ್ಗೆ ಇಂಜಿನಿಯರೇ ಆಗ್ಬಿಡ್ಬೇಕು, ಇಲ್ಲ ಅಂತಂದ್ರೆ ಜೀವನವೇ ಮುಗೀತು ಅಂತಕ್ಕಂಥ ಪ್ರಶ್ನೆನೂ ಏನಿಲ್ಲ
ಅದೇ ಅಂತ ಅದು ಅದನ್ನು ಭಾಳ ಇಂಪಾರ್ಟೆಂಟ್ ನಮ್ಮ ವಿದ್ಯಾರ್ಥಿಗಳಿಗೆ ಗೊತ್ತಾಗಲಿ.
ವಿದ್ಯಾರ್ಥಿಗಳಿಗೆ.
ಹೌದು.
ಬಟ್ ಯಾವುದನ್ನ ಯಾವ ಫೀಲ್ಡಲ್ಲಿ ಹೋಗ್ತಿರೋ ಆ ಫೀಲ್ಡ್ ಒಳಗಡೆ ನೀವು ಎಕ್ಸೆಲ್ ಅಂದರೆ ನೀವು ತುಂಬ ಮೇಲಿರಬೇಕು.
ಹ್ಞೂ
ಇವತ್ತಿನ ಕಾಂಪಿಟೇಷನ್ ಒಳಗಡೆ ನಾನು ಏನೋ ಒಂದು ಕೋರ್ಸ್ ಸೇರಿದೆ, ಏನೋ ಒಂದು ಆಯಿತು, ಆರ್ಡಿನರಿ ನಾನು ಸುಮ್ಮನೆ ಎಲ್ಲರಂಗೆ ಬಂದೆ ಅಂತ ಪ್ರಶ್ನೆ ಆಗಲ್ಲ.
ಏನಾಯಿತು ಅಂತ
ಇವತ್ತಿನ ಕಾಂಪಿಟೇಷನ್ ಒಳಗಡೆ ನಾವು we have to excel our self. ನಾವು ಮೇಲೆ ಇರಬೇಕ್ರಿ.
ಹ್ಞೂ
ಅಂದರೆ ಮೇಲೆ ಇರಬೇಕು ಅಂತಂದರೆ ಪರಿಶ್ರಮನೇ ಮೇನ್.
ಮೇಲೆ
ಓದೇ ಓದೇ ಇಂಪಾರ್ಟೆಂಟು.
ಓದೇ ಇಂಪಾರ್ಟೆಂಟು, ಓದಬೇಕು, ಚೆನ್ನಾಗಿ ಶ್ರಮ ಆಗಬೇಕು.
ಓದಬೇಕು, ಓದಬೇಕು, ಶ್ರಮ ಹಾಕಬೇಕು, ಓದಬೇಕು. ಆಯಿತು ಸರ್, PUC ಒಳಗಡೆ ನಾನು ಏನೂ ಓದಲಿಲ್ಲ, ಕಡಿಮೆ ಮಾರ್ಕ್ಸ್ ಬಂತು, ಆಯಿತು, ಇಂದಿಂದ ಇನ್ನೂ ನಿಮಗೆ ಜೀವನ ಇದೆ, ಇನ್ನೂ ಟೈಮ್ ಇದೆ, ಹೈಯರ್ ಎಜುಕೇಷನ್ ಇನ್ನೂ ಅವಕಾಶಗಳಿದಾವೆ ನಿಮಗೆ.
ಹಾಂ
ಸೊ ಇಲ್ಲಿಂದ ಆದರೂ ಕೂಡ ನೀವು ಪರಿಶ್ರಮ ಹಾಕಬೇಕು, ಪ್ರಯತ್ನ ಮಾಡಬೇಕು.
ಸೊ ಗೆಳೆಯರೇ, ಕೇಳಿದ್ರಲ್ಲ ನಮ್ಮ ಪ್ರೊಫೆಸರ್ ಹೇಳಿದ್ದು, ಅಂದರೆ ಅವ್ರು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಶ್ರಮ ಇಲ್ದಲೇ ಏನೂ ಆಗೋದಿಲ್ಲ ಅಂತ. ಅಂದರೆ ಶ್ರಮ ಭಾಳ ಮುಖ್ಯ, ಚೆನ್ನಾಗಿ ಓದಬೇಕು, ಚೆನ್ನಾಗಿ ತಿಳ್ಕೊಳ್ಬೇಕು. ಆದರೆ ಒಂದು ಏಜಿಗೆ ಬಂದಮೇಲೆ ಈ ಕಾಂಪಿಟೇಷನ್ ಯುಗದಲ್ಲಿ ನಾವು ಕಾಂಪಿಟೇಟರ್ ಆಗಬೇಕು ಅನ್ನುವ ಒಂದು ಛಲವನ್ನು ಇಟ್ಕೊಂಡು CETಯಲ್ಲಿ ಚೆನ್ನಾಗಿ ಬರೀರಿ, ಎಕ್ಸಾಮಲ್ಲಿ ಒಳ್ಳೆ ರ್ಯಾಂಕಿಂಗ್ ಬರಲಿ, ನಮ್ಮ ಕರ್ನಾಟಕದಲ್ಲಿರ್ಬೋದಂಥ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆ ಒಳ್ಳೆ ಪೊಸಿಷನ್ಗೆ ಹೋಗಲಿ ಅಂತ ನಾವು ಹಾರೈಸ್ತಾ ಇವತ್ತಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಶರಣು ಶರಣಾರ್ಥಿ ಸರ್.
ನಮಸ್ಕಾರ ಸರ್, ಧನ್ಯವಾದಗಳು.
Thank you.